ನಾನು ಈ ಸಂಘಕ್ಕೆ ಹಳೆ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೆ. ಇದು ಐವತ್ತು ವರ್ಷ ಆಗಿ ಇವಾಗ ಐವತ್ತೊಂದನೇ ವರ್ಷ ನಡೀತಾ ಇದೆ. ಸೊ ಅದಕ್ಕೆಲ್ಲ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ತುಂಬಾ ಸ್ಮೂತ್ ಆಗಿ ಸ- ಎಲ್ಲ ಒಗ್ಗಟ್ಟಿನಿಂದ ನಡೆದಿದೆ, ಚೆನ್ನಾಗಿ ನಡೆದಿದೆ. ಮುಂದಿನ ಈ ಸ ಈ ಸರ್ತಿಗೆ ಎರಡು ವರ್ಷಕ್ಕೆ ಎಲೆಕ್ಷನ್ ಇಡ್ಬೇಕಂತ ಆ, ತೀರ್ಮಾನ ಆಗಿದೆ.
ಸರ್, ಮತ್ತೆ ನಿಮ್ಮ ಕಡೆಯಿಂದ ಏನಾದ್ರು ಯೋಚನೆಗಳೆಲ್ಲ ಈ ತರ ಮಾಡಬೇಕು ಅಂತ ಏನಾದ್ರು?
ನಮ್ಮ ಸೆಕ್ರೆಟರಿ, ಅಧ್ಯಕ್ಷರು ಎಲ್ಲ ಅದಕ್ಕೆ ಏನೇನ್ ಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಇದನ್ನ ಹೆಂಗ್ ಮುಂದೆ ತರೋದು ಅನ್ನೋದು ಅವರೇ ಹೇಳ್- ಹೇಳ್ತಾರೆ ಅವರೇ ಹೇಳ್ತಾರೆ. ಮೂರು ತಿಂಗಳಲ್ಲಿ ಮಾಡ್ತಾರೆ ಸರ್.
ಅದಕ್ಕೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿ?
ಹೌದು ಹೌದು ಇನ್ ಇವತ್ತಾಗಿದೆಯಲ್ಲ ಜನರಲ್ ಬಾಡಿ, ಇನ್ ಮುಂದೆ ಅದೇ ಪ್ಲಾನ್ ಮಾಡಿ ಅದ್ರ ಮೇಲೆ ವರ್ಕೌಟ್ ಮಾಡಿ ಅನೌನ್ಸ್ ಮಾಡ್ತಾರೆ ಡೇಟ್.
ಸದ್ಯಕ್ಕೆ ಎಷ್ಟು ಸದಸ್ಯ?
ಇಪ್ಪತ್ತೆರಡು ಜನ ಇದೆ.
ಇವತ್ತೆಲ್ಲರೂ ಬಂದಿದ್ರು ಸರ್?
ಇವತ್ತು ಬಂದಿದ್ದಾರೆ ಸರ್, ಒಂದ್ ನೂರ ಇಪ್ಪತ್ತು ಜನ ಮೇಲೆ ಬಂದಿದ್ದಾರೆ. Eighty five percent fulfil ಆಗಿದೆ.
ಅಂದ್ರೆ ಎಲ್ಲ ಒಗ್ಗಟ್ಟಾಗಿ?
ಹೌದೌದು, ಎಲ್ಲ ಯಾವತ್ತು ಈ ನಮ್ಮ ಅಸೋಸಿಯೇಷನ್ ಎಲ್ಲಾ ಅಸೋಸಿಯೇಷನ್ ಮಾದರಿ ಅಲ್ಲಿ, ಬಟ್ ಎಲ್ಲಾರ್ಗು ನಮ್ದೇ ಅಸೋಸಿಯೇಷನ್ ಉದಾ ಮ- ಏನ್ ಹೇಳೋದು, ಫ್ರಂಟ್ ಅಲ್ಲಿ ಇದೆ. ಉದಾಹರಣೆ ನಮ್ದೇ ಅಸೋಸಿಯೇಷನ್.
ಕರ್ನಾಟಕದ ಕಡೆಯಿಂದ ಏನಾದ್ರು ನಿಮಗೆ?
ಅದಿದೆ ಸರ್, ಅದಿದೆ. ಫ್ಯೂಚರ್ ಅಲ್ಲಿ ಈ ರೈತ ನಮ್ದು ಬಂದ್ಬಿಟ್ಟು ಬೇಸಿಕ್ ಆಗಿ ರೈತರು, ರೈತ ಅಗ್ರಿಕಲ್ಚರಲ್ ಬಿಸ್ನೆಸ್. ಸೊ ಯಾವ್ದನ ಒಂದು ಜಾಗ ಗೀಗ ಕೇಳಿ ತಗೊಂಡು, ನಮ್ಮ ವ್ಯಾಪಾರಿಗಳೆಲ್ಲ ಬಹಳ ದೊಡ್ಡ ವ್ಯಾಪಾರ, ಶ್ರೀಮಂತರೇನಲ್ಲ, ಎಲ್ಲ ಮೀಡಿಯಂ, ಮಧ್ಯಮ ವರ್ಗ, ಕೆಳವರ್ಗದವರು. ಹ್ಮ್, ಏನಾದ್ರು ಸರ್ಕಾರದಿಂದ ಕೇಳಿ ನಮ್ಗೆ ಯಾವ್ದನ ಅನುಕೂಲ ಆಗೋ ತರ ಎಲ್ಲಾದ್ರೂ ಒಂದು ಐದು ಎಕರೆ ಜಮೀನ್ ತಗೊಂಡು ಸ್ವಲ್ಪ ಎಲ್ಲರಿಗೂ ಒಳ್ಳೇದಾದ್ರೆ ಓ- ಸರ್ಕಾರ ಕೊಟ್ರೆ ತುಂಬ- ಅದೇ ಮಾತಾಡಿ ಒಂದು ಮನವಿ ಮನವಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಖಂಡಿತ.
ಬಿಡಿ ಸರ್.
ನನ್ನ ಹೆಸರು ವಿಜಯ್ ಕುಮಾರ್ ಅಂದ್ಬಿಟ್ಟು, ಹಳೆ ಜಾಯಿಂಟ್ ಸೆಕ್ರೆಟರಿ.